ನಮಗೇನು ಸಂಬಂಧ ಇದೆ ನಮ್ಮ ಪಕ್ಷಕ್ಕೂ ಎತ್ತಾಡೋರಿಗೇನು ಸಂಬಂಧ ಇಲ್ಲ ನಮ್ಮ ನಿಮ್ಮ ಪಕ್ಷಕ್ಕೆ ಹಿಂದೆ ಬರ್ತಾರೆ ನಮ್ಮ ಪಕ್ಷ ಅವ್ರು ಅರ್ಜಿ ಹಾಕಿಲ್ಲ ಅರ್ಜಿ ನಾನು ಮಾತಾಡೋದು ಸೂಕ್ತ ಅಲ್ಲ ಒಂದು ವೇಳೆ ಅರ್ಜಿ ಹಾಕಿದ್ರು ಕೂಡ ನಮ್ಮ ಪಕ್ಷದಲ್ಲಿ ಬಹಳ ಕಷ್ಟ ಇದೆ ಯಾಕಂದ್ರೆ ಅವರು ಒಂದು ಸಮುದಾಯವನ್ನ ಒಂದು ಧರ್ಮದ ಜನರನ್ನ ಬೇಕಾ ಬಿಟ್ಟು ಒಂದು ದಿವಸ ಅಪಮಾನ ಮಾಡಿದ್ದಾರೆ ಅಸಹ್ಯ ಮಾಡಿದ್ದಾರೆ ಕೀಳಾಗಿ ಮಾತಾಡಿದ್ದಾರೆ ಹೀಗಾಗಿ ನಮ್ಮ ಪಕ್ಷದಲ್ಲಿ ಅವರು ಅರ್ಜಿ ಹಾಕಿಲ್ಲ ಹಾಕಿದ್ರು ಕೂಡ ಬಹಳ ಕಷ್ಟ ಇದೆ ತಗೊಳ್ಳಿ ಅದು ಹೈಕಮಾಂಡ್ ಅದಾಗಿರೋ ಕೂಡ ಕೆಪಿಸಿಸಿ ಅಧ್ಯಕ್ಷರು ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಮಾಡ್ಬೇಕಾಗ್ತದೆ ಅದ್ರಿಗೆ ಅಪ್ರಸ್ತುತ ಯಾಕಂದರೆ ಅವರು ಅರ್ಜಿನೇ ಹಾಕಿಲ್ಲ ನಾವು ನಾವಾಗೆ ಅವರು ಬರ್ತಾರ ಹೋಗ್ತಾರ ಅನ್ನೋದು ಯುವಕ ಆಗುತ್ತೆ ಅಂತ ಯಾರು ಹೇಳಿದ್ರು ಅಲ್ಲ ಅವರು ಒಂದು ಅಸಮಾಧಾನ ವ್ಯಕ್ತಪಡಿಸ್ತಾರೆ ನೋಡಿ ಇದಕ್ಕೆ ನಮಗೆ ಸಂಬಂಧ ಇಲ್ಲ ಇಬ್ರು ಸದಸ್ಯರು ಅವ್ರ ಮೇಲೆ ಅಕೌಂಟ್ ಸಬ್ಮಿಟ್ ಮಾಡಿಲ್ಲ ಕೋರ್ಟ್ ಕೊಟ್ಟಿದ್ದಾರೆ ಸಿ ನಿರ್ದೇಶನ ಕೊಟ್ಟಿದ್ದಾರೆ ರಾಜಕೀಯ ಸರ್ಕಾರದ ಪಾಲಿಲ್ಲ ಆ ಇಬ್ಬರ ಸದಸ್ಯರ ಒಂದು ಅರ್ಜಿ ಮೇಲೆ ನಿರ್ಣಯ ಆಗಿದೆ ನನಗೂ ಬಂದು ಮನವಿ ಮಾಡಿದ್ದಾರೆ ನಾನು ಸಹ ಅನುಭೂತೀವಿ